ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಾ, ನಮ್ಮ ಭಾರತದ ಇತಿಹಾಸ ಬರೀ ರಾಜಕತೆ ಅಷ್ಟೇ ಅಲ್ಲ, ಅದಕ್ಕೂ ಹಿಂದೆ ನಮ್ಮ ಇಡೀ ಸಂಸ್ಕೃತಿ, ಧರ್ಮ, ನಮ್ಮ ಜೀವನ ಶೈಲಿ ಎಲ್ಲವೂ ಹುಟ್ಟಿದ ಒಂದು ಅದ್ಭುತ ಯುಗ ಇದೆ. ಆ ಯುಗದ ಹೆಸರೇ ವೈದಿಕ ಯುಗ ಅಂತ ಹೇಳಿ. ಇವತ್ತು ನಾವು ಒಂದು ಟೈಮ್ ಟ್ರಾವೆಲ್ ಮಾಡಿ ಸುಮಾರು ಮೂರು ಸಾವಿರದ ಐನೂರು ವರ್ಷಗಳ ಹಿಂದಿನ ಆ ರೋಮಾಂಚನ ಜಗತ್ತಿಗೆ ಹೋಗಿ ಬರೋಣ. ಋಗ್ವೇದ ಕಾಲ. ಕಲ್ಪನೆ ಮಾಡ್ಕೊಳ್ಳಿ ವೀಕ್ಷಕರೇ, ಸುಮಾರು ಮೂರುವರೆ ಸಾವಿರ ವರ್ಷಗಳ ಹಿಂದೆ ಸಿಂಧೂ ನದಿ ತೀರದಲ್ಲಿ ದೊಡ್ಡ ನಗರಗಳೆಲ್ಲ ಮಣ್ಣು ಪಾಲಾಗಿದ್ವು. ಅಂದರೆ ಹರಪ್ಪನ್ ಸಿವಿಲೈಸೇಷನ್ ಅಂತ ಹೇಳ್ತಾರಲ್ವ, ಅದು ಡಿಕ್ಲೈನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಗ ನಮ್ಮ ಉತ್ತರ ಭಾರತದ ಬಯಲು ಪ್ರದೇಶಗಳಲ್ಲಿ ಒಂದು ಹೊಸ ಗುಂಪು ಬದುಕಲು ಶುರು ಮಾಡ್ತು. ಇವರು ಯಾವ ಸಿಟಿಲೂ ಇರ್ತಾ ಇರಲಿಲ್ಲ, ಬರೀ ಅಲೆಮಾರಿಗಳು. ಅಂದರೆ ತಮ್ಮ ಹಸುಗಳನ್ನ ಕರ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡ್ತಾ ಇದ್ರು. ಇವರಿಗೆ ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ, ದೊಡ್ಡ ದೊಡ್ಡ ಮನೆ ಇರಲಿಲ್ಲ. ಅವ್ರ ಬಳಿ ಎಷ್ಟು ಹಸುಗಳಿದ್ದಾವೆ ಅನ್ನೋದೇ ಅವರ ದೊಡ್ಡ ಆಸ್ತಿ ಆಗಿರ್ತಾ ಇತ್ತು. ಅಷ್ಟೇ ಯಾಕೆ, ಬೇರೆ ಗುಂಪಿನವರ ಜೊತೆ ಯುದ್ಧ ಮಾಡ್ತಾ ಇದ್ದದ್ದು ಕೂಡ ಈ ಹಸುಗಳಿಗಾಗಿಯೇ. ಅಂದರೆ ಅವ್ರದ್ದು ರಿಚ್ನೆಸ್ ಯಾವ್ದಾರ ಅಳಿತಾ ಇದ್ರು ಅಂದರೆ ಎಷ್ಟು ಹಸುಗಳಿದೆ ಅಂತ ನೋಡ್ಕೊಂಡು ನಡೀತಾ ಇದ್ರು ಅಂತ ಅರ್ಥ. ಹಸುಗಳ ರಕ್ಷಣೆ ಮಾಡ್ತಿದ್ರಲ್ಲ, ಇದು ಅವರ ಪ್ರಾಣಕ್ಕಿಂತ ಮುಖ್ಯವಾಗಿರ್ತಾ ಇತ್ತಂತೆ. ಇವರ ಲೈಫ್ ಎಷ್ಟು ಸಿಂಪಲ್ ಆಗಿತ್ತು ಅಂತ ಹೇಳಿದ್ರೆ, ಅವರಿಗೆ ಇಡೀ ಪ್ರಕೃತಿಯೇ ದೇವರಾಗಿತ್ತು. ಗುಡುಗು, ಮಳೆ, ಗಾಳಿ, ಬೆಂಕಿ ಇವೆಲ್ಲ ಅವ್ರ ದೃಷ್ಟಿಲಿ ದೇವರುಗಳು. ಸೊ ಇದರಲ್ಲಿ ಮುಖ್ಯ ದೇವರು ಅಂತಂದ್ರೆ ಇಂದ್ರದೇವ. ಇವರು ಆ ಇಂದ್ರದೇವರಿಗೆ ಹಾಡ್ತಿದ್ದ ಮಂತ್ರಗಳು, ಪ್ರಾರ್ಥನೆಗಳು, ಅದರ ಸಂಗ್ರಹ ಇರ್ತಾ ಇತ್ತಲ್ಲ, ಅದೇ ನಮ್ಮ ಋಗ್ವೇದ ಅಂತ ಹೇಳಿ. ಇದು ವಿಶ್ವದ ಹಳೆಯ ಗ್ರಂಥಗಳಲ್ಲಿ ಒಂದಾಗಿದೆ ವೀಕ್ಷಕರೇ. ಕಬ್ಬಿಣದ ಕ್ರಾಂತಿ. ಹೀಗೆ ಹಸುಗಳಿಂದ ಓಡಾಡ್ತಿದ್ದ ಇವ್ರ ಜೀವನದಲ್ಲಿ ಒಂದು ಬಿಗ್ ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಅದು ಸುಮಾರು ಕ್ರಿಸ್ತಪೂರ್ವ ಸಾವಿರದ ಇಸವಿಯ ಟೈಮಿನಲ್ಲಿ ಇವರಿಗೆ ಕಬ್ಬಿಣದ ಬಗ್ಗೆ ಗೊತ್ತಾಗುತ್ತೆ. ಕಬ್ಬಿಣ ಅಂದ್ರೆ ಏನು? ಕಬ್ಬಿಣ ಅಂದ್ರೆ ಬರೀ ಕೇವಲ ಮೆಟಲ್ ಮಾತ್ರ ಅಲ್ಲ, ಅದು ಇಡೀ ಸಮಾಜವನ್ನೇ ಬದಲಾಯಿಸುತ್ತೆ. ಕಬ್ಬಿಣ ಸಿಕ್ಕಿದ ಮೇಲೆ ಇವ್ರ ಕೈಗೆ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಕಬ್ಬಿಣದ ಕೊಡ್ಲಿಗಳು ತಯಾರು ಮಾಡ್ತಾ ಇದ್ರು. ಆ ಕೊಡ್ಲಿಗಳಿಂದ ಹಿಂದೆ ಕತ್ತರಿಸಕ್ಕೆ ಆಗದಿರದ ಮರಗಳು ಇರ್ತಾ ಇತ್ತಲ್ಲ, ಮರಗಳಾಗಿರ್ಬೋದು, ಕಾಡುಗಳಾಗಿರ್ಬೋದು, ಅದನ್ನೆಲ್ಲ ಕೊಚ್ಚಿಬಿಟ್ಟು ಕ್ಲೀನ್ ಮಾಡಿದ್ರು. ವಿಶೇಷವಾಗಿ ಗಂಗಾ ನದಿ ತೀರದಲ್ಲಿ ದೊಡ್ಡ ದೊಡ್ಡ ಜಮೀನುಗಳನ್ನ ಮಾಡ್ಕೊಂಡ್ರು ಇವರು. ಈಗ ಕತೆ ಪೂರ್ತಿಯಾಗಿ ಬದಲಾಗುತ್ತೆ. ಸೊ ಕಾಡ್ ಕಡ್ದು ಜಮೀನ್ ಮಾಡ್ಕೊತಾ ಇದ್ರಲ್ಲ, ಅದಾದ್ಮೇಲೆ ಅಲೆದಾಡೋದನ್ನ ನಿಲ್ಸ್ಬಿಟ್ಟು ಒಂದೇ ಕಡೆ ನೆಲೆಸಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ರೈತರ ಕೃಷಿ ಕೂಡ ಮಾಡ್ತಾರೆ. ಊಟ ಕೂಡ ಜಾಸ್ತಿ ಸಿಕ್ಕಿದ್ರಿಂದ ಆಟೋಮೆಟಿಕ್ ಆಗಿ ಜನಸಂಖ್ಯೆ ಕೂಡ ಬೆಳೆಯುತ್ತೆ. ಸಣ್ಣ ಸಣ್ಣ ಹಳ್ಳಿಗಳು ದೊಡ್ಡ ದೊಡ್ಡ ರಾಜ್ಯಗಳ ಕನ್ವರ್ಟ್ ಆಗುತ್ತೆ. ಹಸುಗಳನ್ನ ಕಾಪಾಡ್ತಿದ್ದ ಲೀಡರ್ ಇರ್ತಾನಲ್ಲ, ಅವನು ಇವಾಗ ರಾಜನಾಗಿ ಬದಲಾಗ್ತಾನೆ. ಆಮೇಲೆ ಸಿಂಹಾಸನದ ಮೇಲೆ ಕೂಡ ಕೂರಕ್ ಸ್ಟಾರ್ಟ್ ಆಗುತ್ತೆ. ಸಮಾಜ ಬೆಳೆದ ಮೇಲೆ ಕೆಲಸಗಳನ್ನ ನಾಲ್ಕು ಭಾಗಗಳಿಗೆ ವಿಂಗಡಿಸ್ತಾರೆ. ಅದನ್ನ ವರ್ಣ ವ್ಯವಸ್ಥೆ ಅಂತ ಕರೀತಾರೆ. ಪೂಜೆ ಮಾಡೋರನ್ನ ಬ್ರಾಹ್ಮಣರು ಅಂತಾರೆ, ಆಡಳಿತ ಮಾಡೋರನ್ನ ಕ್ಷತ್ರಿಯ ಅಂತ ಕರೀತಾ ಇದ್ರು, ವ್ಯಾಪಾರ ಮಾಡೋರನ್ನ ವೈಶ್ಯರು ಅಂತ ಇದ್ರು, ಮತ್ತು ಸೇವೆ ಮಾಡೋರನ್ನ ಶೂದ್ರರು ಅಂತ ಇದ್ರು. ಹೀಗೆ ಸಮಾಜಕ್ಕೊಂದು ಸ್ಟ್ರಕ್ಚರ್ ತರ್ತಾರೆ. ಉಪನಿಷತ್ತುಗಳ ಕಾಲ.
ಸಮಾಜ, ರಾಜಕೀಯ, ಯಜ್ಞಗಳ ಮಧ್ಯೆ ಕೆಲವರಿಗೆ ಒಂದು ಪ್ರಶ್ನೆ ಕಾಡಲು ಸ್ಟಾರ್ಟ್ ಆಗುತ್ತೆ. ಈ ಲೈಫ್ಗೆ ನಿಜವಾದ ಮೀನಿಂಗ್ ಏನು, ನಾನು ಯಾರು, ಸೊ ಈ ವಿಶ್ವದ ಸತ್ಯ ಏನು ಅಂತ ಹೇಳಿ. ಸೊ ಕೆಲವು ಬುದ್ಧಿವಂತ ಋಷಿಗಳು ರಾಜಕೀಯ, ನಗರದ ಗದ್ದಲ ಎಲ್ಲ ಬಿಟ್ಬಿಟ್ಟು ಕಾಡಿಗೆ ಹೋಗ್ತಾರೆ ಏಕಾಂತಕ್ಕೆ. ಅಲ್ಲಿ ಕುಳಿತುಕೊಂಡು ಆಳವಾಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಈ ಮಹತ್ವದ ಚರ್ಚೆಗಳು, ಚಿಂತನೆಗಳು ಉಪನಿಷತ್ತುಗಳು ಅನ್ನೋ ಅದ್ಭುತ ಗ್ರಂಥಗಳಾಯಿತು. ಕ್ರಿಸ್ತಪೂರ್ವ ಐನೂರರ ಸುಮಾರಿಗೆ ವೇದದ ಕಾಲವು ಅಂತ್ಯವಾಗಲು ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಅದೇ ಸಮಯದಲ್ಲಿ ಮಹಾಜನಪದರು ಎಂಬ ಸಾಮ್ರಾಜ್ಯವು ಉಗಮವಾಗಲು ಸ್ಟಾರ್ಟ್ ಆಗುತ್ತೆ. ಹೀಗೆ ಸ್ನೇಹಿತರೆ, ವೈದಿಕ ಯುಗ ಅನ್ನೋದು ಕೇವಲ ಒಂದು ಕಾಲ ಮಾತ್ರ ಆಗಿರಲಿಲ್ಲ. ಅದು ನಮ್ಮ ದೇಶಕ್ಕೆ ಧರ್ಮದ ಬೇರು, ಸಮಾಜದ ರೂಲ್ಸ್, ಒಳಗಿನ ಸತ್ಯವನ್ನು ಹುಡುಕುವ ಒಂದು ದೊಡ್ಡ ಫಿಲಾಸಫಿಯನ್ನು ಕೊಟ್ಟಿದೆ. ಇವತ್ತಿಗೂ ಕೂಡ ನಾವು ಆ ನಾಲೆಜ್ನ ಯೂಸ್ ಮಾಡ್ಕೋತಾ ಇದ್ದೀವಿ. I hope ವೀಕ್ಷಕರೇ, ಇವತ್ತಿನ ವಿಡಿಯೋ ತಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೋತೀನಿ. ಸೊ ಇನ್ನಷ್ಟು ಅದ್ಭುತ ವಿಷಯಗಳನ್ನು ತಿಳಿಯೋಣ ಮುಂದಿನ ವಿಡಿಯೋದಲ್ಲಿ. Take care.